ಒಬ್ಬ ಬಡ ಮನುಷ್ಯ ಕಾಡಿನಿಂದ ಕಟ್ಟಿಗೆ ಕಡ್ಕೊಂಬಂದು ಮಾರಿ ಜೀವನ ಮಾಡ್ತಾ ಇದ್ದ. ವಯಸ್ಸಾಯ್ತು, ಹೆಚ್ಚು ಕಟ್ಟಿಗೆ ಹೊರೋಕೆ ಸಾಧ್ಯ ಆಗ್ತಿರ್ಲಿಲ್ಲ, ಬೇಗ ಆಯಾಸ ಆಗ್ತಿತ್ತು. ಜೀವನ ನಡಿಬೇಕಲ್ಲ, ಬೇರೆ ಯಾವ ಕೆಲಸನೂ ಬರೋದಿಲ್ಲ ಅವನಿಗೆ. ಇತ್ತೀಚೆಗೆ ತಾನು ಹೋಗ್ತಿದ್ನಲ್ಲ ಕಾಡಿಗೆ, ಒಣ ಮರನೂ ಕಮ್ಮಿ ಆಗ್ತಾ ಇತ್ತು. ಹಸಿ ಮರ ಕಡಿಯೋ ಶಕ್ತಿ ಅವನಲ್ಲಿಲ್ಲ. ಏನಿದ್ರೂ ಕೆಳಗೆ ಬಿದ್ದಿರ್ತಾವಲ್ಲ ಒಣಗಿದ ಮರ ಟೊಂಗೆಗಳನ್ನು ಕತ್ತರಿಸ್ಕೊಂಡ್ ಬರ್ತಾ ಇದ್ದ. ಈ ಬಾರಿ ಈ ಕಾಡು ಬೇಡ, ಬೇರೆ ಕಡೆ ಹೋಗೋಣ ಅಂತ ಬೇರೆ ಕಡೆ ಹೋದ. ಆ ಭಾಗಕ್ಕೆ ಅವನು ಹೋಗೋದು ಮೊದಲೇ ಸಲ. ಅದು ತುಂಬ ದಟ್ಟವಾದ ಕಾಡು, ದಿಕ್ಕೇ ತಪ್ಪು ಅವಕಾಶ. ಆತ ಹೆದರ್ಕೊಂಡೆ ಸ್ವಲ್ಪ ನಿಧಾನಾಗಿ ಗುರುತುಗಳನ್ನು ಮಾಡ್ಕೊಂಡು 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 ಮುಂದೆ ಹೋದ. ಮುಂದೆ ಹೋದಾಗ ಒಂದು ಆಲದ ಮರ, ಅದ್ರ ಕೆಳಗೊಂದು ಗುಡಿಸ್ಲು. ಎಲ್ಲ ಈ ದಟ್ಟ ಕಾಡಿನಲ್ಲಿ ಯಾರು ಇದ್ದಿದ್ದಾರಪ್ಪ ಅಂತ ಹೋದ. ಮುಂದೆ ಸನ್ಯಾಸಿ ಕೂತಿದ್ರು ಅವರು. ಇವ್ ನೋಡ್ಬಿಟ್ಟು, ಬಾ ಕೂತ್ಕೋ ಬಾ, ಆಯಾಸ ಆಗಿದೆಯೇನಪ್ಪ ಅಂದ್ರು. ನೋಡಿದ್ರೆ ಗೊತ್ತಾಗ್ತಿತ್ತಲ್ಲ ಆಯಾಸ ಆಗಿದೆ ಅಂತ. ಪಕ್ಕ ಕೂಡಿಸ್ಕೊಂಡ, ಮಾತಾಡಿದ್ರು, ಕುಡಿಯೋಕೆ ನೀರು ಕೊಟ್ರು. ಆ ಸನ್ಯಾಸಿ ಕೇಳಿದ್ರು, ಅಲ್ಲಪ್ಪ ಇನ್ನೂ ಎಷ್ಟು ದಿವಸ ಹಿಂಗೆ ಮರ ಕಡದ ಜೀವನ ಸಾಗಿಸ್ತೀಯಪ್ಪ ನೀನು? ಹಿಂಗೆ ಮಾಡಬೇಡ, ಕಾಡಲ್ಲಿ ನೇರ ಹೋಗು. ಹಿಂಗೆ ನೇರ ಹೋದ್ರೆ ಇನ್ನೊಂದು ದೊಡ್ಡ ವಿಶಾಲವಾದಂಥ ಅಶ್ವತ್ಥ ವೃಕ್ಷ ಕಾಣಿಸ್ತದೆ. ಅಲ್ಲಿ ಏನು ಮಾಡಬೇಡ, ಅಶ್ವತ್ಥ ವೃಕ್ಷ ದಾಟಿದ ತಕ್ಷಣ ಎಡಗಡೆ ಹೋಗ್ಬಿಡು. ಎಡಗಡೆ ಒಂದು ಅರ್ಧ ಫರ್ಲಾಂಗ್ ಹೋಗ್ಬೇಕು ನೀನು. ಹೋದ್ರೆ ತಾಮ್ರದ ಗಣಿ ಇದೆಯಪ್ಪ ಅಲ್ಲಿ, ತಾಮ್ರದ ಗಣಿ, ನೀನು ಅಗಿಬೇಕಾಗಿಲ್ಲ, ರಾಶಿ ರಾಶಿ ತಾಮ್ರ ಹಂಗೆ ನೆಲದ ಮೇಲೆ ಬಿದ್ದಿದೆ, ತುಂಬ್ಕೊಂಡು ಹೋಗು, ಶ್ರೀಮಂತ ಆಗ್ತೀಯಾ ಅಂತ. ನಂಬೋದಕ್ಕೆ ಆಗ್ಲಿಲ್ಲ. ಹೋಗಿ ನೋಡ್ತಾನೆ, ದಿಗ್ಭ್ರಮೆಗೆ ಹೋಯ್ತು, ಶುದ್ಧ ತಾಮ್ರದ ರಾಶಿ ಬಿದ್ದಿದೆ. ಬಗದು ಬಗದು ತುಂಬಿಕೊಂಡ ಹೊರಕ್ಕಾಗ್ಬೇಕಲ್ಲ. ಊರಿಗೆ ಬಂದು ಮಾರಿದ. ಎರಡು ವರ್ಷ ಮಾರಿದ್ರು ಕಟ್ಟಿಗೆ ಬರ್ತಿರ್ಲಿಲ್ಲ ಅಷ್ಟು, ಅಷ್ಟು ಹಣ ಒಂದೇ ದಿವಸ ಬಂದ್ಬಿಡ್ತು. ಮರುದಿವಸ ಏನ್ ಮಾಡ್ದೆ ಗೊತ್ತಾ, ಒಂದ್ ಗಾಡಿ ಮಾಡ್ಕೊಂಡು ಹೋದ. ಹೆಗಲ್ ಮೇಲೆ ಹೊತ್ಕೊಂಬರಕ್ಕಾಗತ್ತಾ? ದಾರಿಯಲ್ಲಿ ಸನ್ಯಾಸಿಯನ್ನು ನೋಡಿ ನಕ್ರು, ಮಾತಾಡ್ಲಿಲ್ಲ. ಇವನು ನಕ್ಕ, ಮುಂದೆ ಹೋದ. ಮೂರು ತಿಂಗಳಲ್ಲಿ ಏನ್ ತಾಮ್ರದ ರಾಶಿ ತಂದು ತಂದು ಮಾರಿ ಮಾರ್ತಾ ಇದ್ದ. ದುಡ್ಡು ಬರೋಕ್ ಶುರು ಆಯ್ತು. ಒಂದ್ ದಿವಸ ಸನ್ಯಾಸಿ ಕರೆದ್ರು, ಅಲ್ಲಪ್ಪ ಈ ತಾಮ್ರ ನಂಬಿ ಎಷ್ಟು ದಿವಸ ಬದುಕ್ತೀಯ ನೀನು, ಪ್ರಯೋಜನ ಇಲ್ಲಪ್ಪ. ಈಗ ಅಶ್ವತ್ಥ ಮರ ಹೇಳಿದ್ನಲ್ಲ, ಎಡಗಡೆ ಹೋದ್ರೆ ನಿನಗೆ ತಾಮ್ರದ ರಾಶಿ ಸಿಕ್ತು. ಈ ಒಂದು ಕೆಲಸ ಮಾಡಿ, ಇವತ್ತು ಎಡಗಡೆ ಹೋಗ್ಬೇಡ, ಬಲಗಡೆ ಹೋಗು, ಅಲ್ಲಿ ಬೆಳ್ಳಿ ರಾಶಿ ಇದೆ, ಅಲ್ಲಿ ನಿನಗೆ ರಾಶಿ ರಾಶಿ ಬೇಕಾದಷ್ಟು ತಗೋ, ಇದು ಬೇಗ ಶ್ರೀಮಂತ ಆಗ್ತೀಯ. ತಾಮ್ರ ನೋಡಿ ಯಾರು ಶ್ರೀಮಂತರಾಗ್ತಾರೇನಯ್ಯ, ಬೆಳ್ಳಿ ಬಾರು ಅಂತ. ಇವನು ಡೌಟ್ ಬಂತು, ಹೌದೋ ಇಲ್ವಾ ಅಂತ. ಹೋಗಿ ನೋಡ್ತಾನೆ, ಹೌದು, ಹೊಳಿ ಹೊಳಿಯುವಂತ ಬೆಳ್ಳಿ ರಾಶಿ ಕೂತಿದೆ. ಬಿಟ್ಟಾನೆ ಅವನು, ಹೆಂಗು ಗಾಡಿ ತಗೊಂಡು ಹೋಗಿದ್ನಲ್ಲ, ಬಾಚಿ ಬಾಚಿ ತುಂಬಿಕೊಂಡ. ಒಂದ್ ಆರು ತಿಂಗಳೊಳಗೆ ಇಡೀ ಊರಿನಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬ ಆಗ್ಬಿಟ್ಟ.
ಮತ್ತೆ ಮೂರು ತಿಂಗಳಾಯ್ತು. ಮತ್ತೆ ಸನ್ಯಾಸಿ ಕರೆದ, ಬೆಳ್ಳಿನ ತೃಪ್ತಿ ಆಯ್ತೇನಪ್ಪ ನಿನಗೆ ಅಂತ ಕೇಳಿದ್ರು. ಆಯ್ತು ಸ್ವಾಮಿ, ಧನ್ಯ ಆಗ್ಬಿಟ್ಟೆ ನಾನು ಅಂದ. ಹುಚ್ಚ ಇದೆಯಲ್ಲೋ ನೀನು, ಎಷ್ಟೊಂದು ಬೆಳ್ಳಿ ತಗೋತೀಯೋ ಮಾರಾಯ, ಬಂಗಾರ ಬಂಗಾರನೇ, ಬೆಳ್ಳಿ ಬೆಳ್ಳಿನೇ, ಬೆಳ್ಳಿ ಬೆಳ್ಳಿ ಕಮ್ಮಿನೇ. ನೀನೊಂದು ಕೆಲಸ ಮಾಡು, ಅಶ್ವತ್ಥ ವೃಕ್ಷ ಎಡಗಡೆ ಹೋದ್ರೆ ತಾಮ್ರ ಸಿಗ್ತಾ, ಬಲಗಡೆ ಹೋದ್ರೆ ಬೆಳ್ಳಿ ರಾಶಿ ಸಿಗ್ತಾ, ಇನ್ನೊಂದು ಸ್ವಲ್ಪ ಮುಂದೆ ಹೋಗಾಗೇನೆ, ಇನ್ನೊಂದು ಮೈಲಿ ಮುಂದೆ ಹೋಗು, ಮುಂದೆ ಹೋದರೆ ನಿನಗೆ ಬಂಗಾರದ ರಾಶಿ ಸಿಗ್ತದೆ. ಅದು ನೆಲ ಅಗಿಯಬೇಕಾಗಿಲ್ಲ, ಮೇಲೆ ಇದೆ ಬಂಗಾರದ ಗುಡ್ಡೆ ಗುಡ್ಡೆ ಬಿದ್ದಿದೆ, ತಗೊಂಡು ಹೋಗ್ಬಿಡು, ಆವಾಗ ನಿನ್ನ ಶ್ರೀಮಂತಿಕೆಗೆ ಏನು ಕಿಮ್ಮತ್ತೇ ಇರೋಲ್ಲ, ಹಂಗಾಗ್ಬಿಡ್ತದೆ ಅಂದ. ನೀವು ಕುಣಿತಾ ಕುಣಿತಾ ಹೋದ. ಎರಡು ಸಲ ಕರೆಕ್ಟ್ ಆಗಿದೆಯಲ್ಲ, ತಾಮ್ರದ್ದು ಬೆಳ್ಳಿ ಸಿಕ್ಕಿದೆಯಲ್ಲ. ಹೋದ, ಕಣ್ಣು ಕೋರೈಸುವಂಥ ಬಂಗಾರದ ರಾಶಿ ಬಿದ್ದಿದೆ, ತುಂಬಿಕೊಂಡು ಹೋದ. ಈಗ ಆತ ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಯಾದ. ಅವನ ನಡತೆಯಲ್ಲಿ ನುಡಿಯಲ್ಲಿ ಬದಲಾವಣೆ ಬಂತು. ಅವನಿಗೆ ಬೇಕಾದಷ್ಟು ಸಮಯ ಗಳಿಸೋದು ಕಷ್ಟಪಡಬೇಕಾಗಿರ್ಲಿಲ್ಲ. ಒಂದು ತಲೆಯಲ್ಲಿ ವಿಚಾರ ಬಂತು. ತಕ್ಷಣ ವಾಹನ ತಗೊಂಡು ಕಾಡಿಗೆ ಹೋಗಿ ಸನ್ಯಾಸಿ ಮುಂದೆ ಕೂತ್ಕೊಂಡ. ಸ್ವಾಮಿ, ನನಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ. ನಿಮಗೆ ತಾಮ್ರ ಎಲ್ಲಿದೆ, ಬೆಳ್ಳಿ ಎಲ್ಲಿದೆ, ಬಂಗಾರ ಎಲ್ಲಿದೆ, ಅದು ಸ್ಥಳ ಗೊತ್ತಿತ್ತು ನಿಮಗೆ, ನೀವ್ಯಾಕೆ ತಗೊಳ್ಳಿಲ್ಲ? ನೀವು ನನ್ನ ಹಾಗೆ ಶ್ರೀಮಂತರಾಗ್ಬೋದಾಗಿತ್ತಲ್ಲ ಅಂತ. ಸನ್ಯಾಸಿ ನಕ್ಕಿದಂತ, ಹುಚ್ಚ, ಇನ್ನೊಂದು ಇದಕ್ಕಿಂತ ದೊಡ್ಡ ವಜ್ರದ ರಾಶಿ ಇದೆ, ಅದನ್ನು ನಾನು ಪಡ್ಕೊಂಡಿದ್ದೀನಿ. ಹೌದಾ, ಅದೆಲ್ಲಿದೆ ಅಂತ ಕೇಳ್ದ. ಅದು ಹೊರಗೆ ಸಿಗಲ್ಲಪ್ಪ, ಅದು ಹೃದಯದಲ್ಲೇ ಹುಡುಕ್ಬೇಕು. ಈ ತಾಮ್ರ, ಬೆಳ್ಳಿ, ಬಂಗಾರ ನನಗೆ ವಸ್ತುಗಳನ್ನು ಕೊಡ್ತವೆ, ಶಾಂತಿಯನ್ನು ಕೊಡಲ್ಲ. ಜೀವನದ ಪರಮ ಗುರಿ ಶಾಂತಿ. ಅದನ್ನೇ ಪಡೆದ ಮೇಲೆ ಈ ವಸ್ತುಗಳು ಯಾಕಪ್ಪ ಬೇಕು ನನಗೆ? ನಿಜ, ಆ ಸಂತೋಷ ಪಡುವಂಥ ವಜ್ರ ನನ್ನ ಹೃದಯದಲ್ಲಿದೆ. ವ್ಯಾಪಾರಿ ಬಡವ ಅಂದ, ನಾನು ಹೌದು ತಾಮ್ರ ತಗೊಂಡೆ, ಬೆಳ್ಳಿ ತಗೊಂಡೆ, ಬಂಗಾರ ತಗೊಂಡೆ, ಇನ್ನೂ ಹೆಚ್ಚು ಆಸೆ ಹೆಚ್ಚಾಯ್ತ ಹೊರತ ಕಮ್ಮಿ ಏನಾಗಲಿಲ್ಲ. ಅರೇ ರೇ ರೇ, ವಜ್ರದ ಗಣಿ ಇದೆ ಅಂದಾಗ ನಾನು ಕೊಡಿ ಅಂತ ಅನ್ನಿಸ್ತು, ಕೇಳಬೇಕು ಅನ್ನಿಸ್ತು. ಅದು ಇವ್ರು ಹೇಳ್ತಾರೆ, ವಜ್ರ ಹೊರಗೆ ಹುಡುಕೋಕ್ಕಾಗಲ್ಲ, ಹೃದಯದಲ್ಲಿ ಹುಡುಕ್ಬೇಕು. ಅವ್ನಿಗನ್ನಿಸ್ತಂತೆ, ಹೌದು, ಬಂಗಾರಕ್ಕಿಂತ ದೊಡ್ಡದು ಹೃದಯದಲ್ಲೇ ಇದ್ದರೆ ನಾನು ಯಾಕೆ ಹೊರಗಡೆ ಹುಡುಗ ಅಡ್ಡಾಡ್ತೀನಿ? ಗುರುಗಳೇ, ನಿಮ್ಮ ಜೊತೆಗೆ ಬರ್ತೀನಿ, ನಾವು ಶಾಂತಿ ಕೊಟ್ಬಿಡಿ ನನಗೆ, ಈ ಬಂಗಾರ ಬೇಡ, ಬೆಳ್ಳಿ ಬೇಡ, ವಜ್ರ ಬೇಡ, ನನಗೆ ಶಾಂತಿ ಕೊಡಿ ಅಂತ ಕೇಳಿದ್ನಂತೆ. ನಿಜ, ನಾವು ಸಂತೋಷ ಪಡಬೇಕು ಅಂತ ವಸ್ತುಗಳ ಹಿಂದೆ ಓಡ್ತಾ ಓಡ್ತಾ ಹೋಗ್ತೀವಿ, ದುಃಖ ಪಡ್ತೇವೆ. ಅದರ ದುಃಖದಲ್ಲೇ ಸುಖ ಪಡೋದಕ್ಕೆ ಒದ್ದಾಡ್ತೀವಿ. ನಿಜವಾದ ಶಾಂತಿ ನಮ್ಮೊಳಗೆ ಇದೆ ಅನ್ನೋದನ್ನು ಮರಿತೀವಿ. ನಿಜವಾದ ಶಾಂತಿಗೆ ಹೊರಗಿನ ಯಾವ ವಸ್ತುಗಳೂ ಬೇಕಾಗಿಲ್ಲ ಸ್ವಾಮಿ. ಇದೇ ನಮ್ಮ ಭಾರತೀಯ ಅಧ್ಯಾತ್ಮದ ಜೀವಾಳ. ಭಾರತೀಯ ಅಧ್ಯಾತ್ಮಕ್ಕೂ ಪಾಶ್ಚಿಮಾತ್ಯ ಅಧ್ಯಾತ್ಮಕ್ಕೂ ಇರುವ ವ್ಯತ್ಯಾಸ ಇದು. ಸಂತೋಷ ದೇಹದ ಹೊರಗಿದೆ ಅಂತ ನಂಬಿದ್ದು ಪಾಶ್ಚಿಮಾತ್ಯ ವಿಜ್ಞಾನ ಆದರೆ, ಸಂತೋಷ ಹೊರಗಿಲ್ಲ, ನಮ್ಮ ಹೃದಯದಲ್ಲಿದೆ ಅಂತ ನಂಬಿದ್ದು ಭಾರತೀಯ ಜೀವನ ದರ್ಶನ.